ಮಳೆ ಕಡಿಮೆ ಇರುವ ಸ್ಥಳದಲ್ಲಿ, ಅದೇ ರೀತಿ ಅಂತರ್ಜಲ ಕಡಿಮೆ ಇರುತ್ತಲ್ಲ, ಆ ಸ್ಥಳದಲ್ಲಿ ಕೊಳವೆ ಬಾವಿಯಲ್ಲಿರುವ ಅಂತರ್ಜಲವನ್ನು ಹೇಗೆ ಹೆಚ್ಚಿಸಿಕೊಳ್ಳಬೇಕು, ಅದರ ಬಗ್ಗೆ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ತೋರಿಸಿದ್ದಾರೆ. ಸ್ನೇಹಿತರೆ, ಕೊಳವೆಬಾವಿ ಸುತ್ತ ಹತ್ತರಿಂದ ಹದಿನೈದು ಅಡಿ ನೀವು ಬಗ್ಸ್ಬೇಕು. ಆಮೇಲೆ ಏನು ಮಾಡಬೇಕು ಅಂದರೆ, ಇದು ನಾನು ಮೇಲಿಂದ ಹೇಳ್ತಾ ಇದ್ದಿರ್ತೀನಿ, ನೀವು ಕೆಳಗಿಂದ ಮಾಡ್ಕೊಂಬರ್ಬೇಕು. ಇದೇ ರೀತಿ ಫಸ್ಟಿಗೆ ಏನು ಮಾಡಿದ್ದಾರೆ, ಮರಳು ಹಾಕಿದ್ದಾರೆ, ಅದರ ಕೆಳಗೆ ಸ್ವಲ್ಪ ಇದ್ಲು ಹಾಕಿದ್ದಾರೆ, ಇದ್ಲಿನ ಕೆಳಗಡೆಗೆ ಸಣ್ಣ ಸಣ್ಣ ಜಲ್ಲಿ ಹಾಕಿದ್ದಾರೆ, ಅದರ ಕೆಳಗಡೆಗೆ ದೊಡ್ಡ ದೊಡ್ಡ ಕಲ್ಲು ಬಂಡೆ ಥರ ಇರುವ ಕಲ್ಲುಗಳನ್ನು ಹಾಕಿದ್ದಾರೆ. ನೀವು ಕೆಳಗಡೆಯಿಂದ ಹಾಕ್ಬೇಕು ಅಂದರೆ ಮೊದಲಿಗೆ ದೊಡ್ಡ ದೊಡ್ಡ ಬಂಡೆ ಥರ ಇರೋ ಕಲ್ಲು ಹಾಕಿ, ಅದ್ರ ಮೇಲೆ ಜಲ್ಲಿ ಹಾಕಿ, ಅದ್ರ ಮೇಲೆ ಇದ್ಲು ಹಾಕಿ, ಆಮೇಲೆ ಮರಳು ಹಾಕ್ಬೇಕು. ಮರಳು ಹಾಕಿದಾಗ ಏನಾಗುತ್ತಂದರೆ ಸುತ್ತಮುತ್ತ ದಿಬ್ಬದ ನೀರೆಲ್ಲ ಬಂದು ಶೇಖರಣೆ ಆಗುತ್ತದೆ. ಎಷ್ಟು ಅಂದರೆ ಲಕ್ಷ ಲಕ್ಷ ಲೀಟ್ರು ಶೇಖರಣೆ ಆಗುತ್ತೆ ನೋಡಿರಿ. ಶೇಖರಣೆ ಆಗಿದ್ದಾಗ ನೀವು ಕೊಳವೆಬಾವಿ ಆಟೋಮೆಟಿಕ್ಕಾಗಿ ರೀಚಾರ್ಜ್ ಆಗುತ್ತದೆ. ಎಷ್ಟು ಅಂದರೆ ನೀವು ಎಷ್ಟು ನೀರು ಶೇಖರಣೆ ಆಗಿರುತ್ತೀರೋ ಅಷ್ಟು ನೀರು ರೀಚಾರ್ಜ್ ಆಗಿರುತ್ತದೆ. ಆ ಕಾರಣದಿಂದ ಈ ರೀತಿ ನೀವು ಮಾಡಿರಿ, ನಿಮ್ದು ಏನಾರು ಅಂತರ್ಜಲ ಕಡಿಮೆ ಇದ್ದರೆ ನಿಮ್ಮ ಬಾವಿಯ ಸುತ್ತ.